ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಶುಕ್ಲ ಪಕ್ಷ, ಪೌರ್ಣಮ್ಯೋ ತಿಥಿ, ವಿಶಾಖ ನಕ್ಷತ್ರ, ವರಿಹಾಣ ಯೋಗ, ಶುಭಕರ್ಣ ಸೋಮವಾರ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶ್ರೀ ಗುರು ಪೂಜಾ ಮಂತ್ರತಂತ್ರ ಸಾರದಿಂದ ಪರಿಹಾರ ಮತ್ತು ಉಪಯೋಗಗಳನ್ನು ತಿಳಿಯೋಣ. ಬಂಧುಗಳೇ, ಪ್ರಪಂಚದ ಎಲ್ಲ ದಾರ್ಶನಿಕ ಧರ್ಮಗಳಲ್ಲಿ ಗುರುವಿಗೆ ಅಗ್ರಸ್ಥಾನ. ಸನಾತನ ಹಿಂದೂ ಧರ್ಮದಲ್ಲಿ ಗುರು ಜ್ಞಾನ ಮತ್ತು ದೈವ ಸ್ವರೂಪ. ಗುರುಪದದ ಎರಡು ಅಕ್ಷರಗಳು ಗುಕಾರವು ಅಂಧಕಾರವನ್ನು, ಅಜ್ಞಾನದಿಂದ ನಿವೃತ್ತಿಯನ್ನು, ರುಕಾರವು ತೇಜಸ್ಸನ್ನು, ಜ್ಞಾನವನ್ನು ಪರಮ ಜ್ಯೋತಿಯ ರೂಪದಲ್ಲಿ ಮಾನವನಲ್ಲಿ ಬೆಳಗಿಸುತ್ತದೆ. ಇನ್ನು ಗುರುಗೀತೆಯ ವಾಕ್ಯದಂತೆ ವೀಕ್ಷಕರೇ, ಮೂಲಂ ಗುರುಮೂರ್ತಿ, ಪೂಜಾ ಮೂಲಂ ಗುರುಪದಂ, ಮಂತ್ರ ಮೂಲಂ ಗುರುರ್ವಾಕ್ಯಂ, ಮೋಕ್ಷ ಮೂಲಂ ಗುರುಕೃಪಃ. ಯಾವ ಮನುಷ್ಯ ನಿತ್ಯ ಗುರು ರೂಪವನ್ನ ನೆನೆದು ಗುರು ಪಾದವನ್ನು ಸ್ಮರಿಸಿ ಗುರುವು ತಿಳಿಸಿದ ವಾಕ್ಯ ಮಂತ್ರ ಉಪದೇಶವನ್ನ ಪಾಲಿಸಿ ನಡೆದುಕೊಂಡಲ್ಲಿ ಸರ್ವ ಕಾರ್ಯಗಳಲ್ಲಿ ಯಶಸ್ಸನ್ನು, ರೋಗ ಋಣ ಬಾಧೆಗಳನ್ನ, ದಾರಿದ್ರ್ಯವನ್ನ ಮತ್ತು ಗ್ರಹ ದೈವ ಕೋಪವನ್ನ, ಅನೇಕ ಶಾಪಗಳನ್ನ, ಕಷ್ಟ ನಷ್ಟಗಳಿಂದ ಪರಿಹಾರವಾಗಿ ಗುರುಕೃಪೆಯಿಂದ ಜನನ ಮರಣಗಳಿಂದ ಮುಕ್ತನಾಗಿ ದೈವಾನುಗ್ರಹವನ್ನು ಪಡೆಯುತ್ತಾನೆ. ಎಲ್ಲ ಬಂಧನಗಳಿಂದ ಮುಕ್ತನಾಗಿ ಭವಬಂಧನದಿಂದ ದೂರವಾಗುತ್ತಾನೆ. ವೀಕ್ಷಕರೇ, ಇನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದ ವಿಚಾರವನ್ನು ನೋಡಿದಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿಗೆ ವಿಶೇಷವಾಗಿ ಸ್ಥಾನ. ನವಗ್ರಹಗಳಲ್ಲಿಯೇ ಬಹು ದೊಡ್ಡ ಗ್ರಹ, ಅತ್ಯಂತ ಶುಭದಾಯಕ ಗ್ರಹ. ಗುರುವಿನ ಬಲ ಆಶೀರ್ವಾದದಿಂದ ಎಲ್ಲ ಕಾರ್ಯಗಳಲ್ಲಿ ಜಯ ವಿಜಯ ಅಭ್ಯುದಯ.
ಬಂಧುಗಳೇ, ವ್ಯಕ್ತಿಯ ಜನ್ಮ ಜಾತಕ ಕುಂಡಲಿಯಲ್ಲಿ ಗುರುವು ಅಶುಭನಾಗಿ ಬಲಹೀನನಾಗಿ ಪಾಪಸ್ಥಾನದಲ್ಲಿ ಇದ್ದಾಗ ಆರ್ಥಿಕ, ಆರೋಗ್ಯ, ವಿದ್ಯಾಭ್ಯಾಸ, ವ್ಯವಸಾಯ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ಕಾರ್ಯಗಳಲ್ಲಿಯೂ ನಷ್ಟಹರಿಷ್ಟಗಳು, ಅಪಜಯ, ಅಪಕೀರ್ತಿಗಳು, ಹಿರಿಯರು, ಗುರುಗಳು, ಜಂಗಮರು, ಬ್ರಾಹ್ಮಣರೊಂದಿಗೆ ಮತ್ತು ಸಾತ್ವಿಕ ದೈವ ಭಕ್ತರೊಂದಿಗೆ ವಿರೋಧ, ಪಾಪ ಕಾರ್ಯಗಳಲ್ಲಿ ಮನುಷ್ಯ ನಿರತನಾಗುತ್ತಾನೆ. ಮದುವೆ, ಮಂಗಳ ಕಾರ್ಯ, ಸಂತಾನಹೀನತೆ, ಮಕ್ಕಳಿಗೆ ಕುಟುಂಬದಲ್ಲಿ ತೊಂದರೆ ಉಂಟಾಗುತ್ತದೆ. ವಿದ್ಯೆ, ಬುದ್ಧಿ, ಜ್ಞಾನಹೀನನಾಗಿ, ದೈಹಿಕವಾಗಿ ನಿರ್ಬಲನಾಗಿ ಜೀವನದಲ್ಲಿ ಅನೇಕ ತೊಂದರೆಗಳನ್ನ ಮನುಷ್ಯ ಅನುಭವಿಸುತ್ತಾನೆ. ವೀಕ್ಷಕರೇ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋಣ ಬನ್ನಿ. ಪರಿಹಾರಕ್ಕೆ ಬೇಕಾಗುವ ಮೂಲಭೂತ ವಸ್ತುಗಳು: ದೀಪ, ಮಣ್ಣಿನ ಹಣತೆ, ಹಿತ್ತಾಳೆಯ ದೀಪ, ಕಂಚು ಅಥವಾ ಬೆಳ್ಳಿಯ ದೀಪ, ಇದರಲ್ಲಿ ಯಾವುದಾದರೂ ಒಂದಾಗಬಹುದು. ಅರ್ಧ ಕೆಜಿ ಕಡಲೆಕಾಳು, ಕಡಲೆಕಾಯಿ ಎಣ್ಣೆ, ಶೇಂಗಾ ಎಣ್ಣೆ, 2 ಬತ್ತಿಗಳು ಮತ್ತು ಪೂಜಾ ಸಾಮಗ್ರಿಗಳು. ನೀವು ಮಾಡಬೇಕಾಗಿರುವ ವಾರ ಶುಭ ಗುರುವಾರದಂದು ನಿಮ್ಮ ದೇವರ ಕೊಠಡಿಯಲ್ಲಿ ಪೂರ್ವಕ್ಕೆ ಅಥವಾ ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಕುಳಿತು ದೀಪವನ್ನ ಪೂಜೆ ಮಾಡುವುದು. ನಂತರ ಅರ್ಧ ಕೆಜಿ ಕಡಲೆ ಕಾಳಿನ ಮೇಲೆ ನಾವು ಈಗ ತಿಳಿಸುವ ಮಂತ್ರವನ್ನ ನಿಮ್ಮ ಬಲಗೈ ಹಸ್ತವನ್ನ ಹಿಡಿದು ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಆ ಮಂತ್ರ ಹೀಗಿದೆ ವೀಕ್ಷಕರೇ: ಓಂ ಅನೇಕ ಜನ್ಮ ಸಂಪ್ರಾಪ್ತ ಸರ್ವಕರ್ಮ ವಿಧಾಯಿನೇ ಆತ್ಮಜ್ಞಾನ ಪ್ರಭಾವೇಣ ತಸ್ಮೈ ಶ್ರೀ ಗುರುವೇ ನಮಃ. ಇನ್ನೊಂದು ಸಾರಿ ಹೇಳ್ತೇನೆ ಕೇಳಿ. ಓಂ ಅನೇಕ ಜನ್ಮ ಸಂಪ್ರಾಪ್ತ ಸರ್ವಕರ್ಮ ವಿಧಾಯಿನೇ ಆತ್ಮಜ್ಞಾನ ಪ್ರಭಾವೇಣ ತಸ್ಮೈ ಶ್ರೀ ಗುರುವೇ ನಮಃ. ಈ ಮಂತ್ರವನ್ನ 3 ಸಾರಿ ಉಚ್ಚಾರಣೆಯನ್ನ ಮಾಡಿ. ತದನಂತರದಲ್ಲಿ ಈ ಕೆಳಗೆ ಇರುವ ಬೀಜಾಕ್ಷರ ಮಂತ್ರವನ್ನ 108 ಸಾರಿ ಯಥಾಶಕ್ತಿ ಜಪವನ್ನ ಮಾಡುವುದು. ಆ ಮಂತ್ರ ರೂಪ ಹೀಗಿದೆ: ಓಂ ಶ್ರೀ ಗುಂ ಗುರು ಪರಮಾತ್ಮನೇ ನಮಃ. ಇನ್ನೊಂದು ಸಾರಿ ಹೇಳ್ತೇನೆ, ಓಂ ಶ್ರೀ ಗುಂ ಗುರು ಪರಮಾತ್ಮನೇ ನಮಃ. ಈ ಮಂತ್ರವನ್ನ ಉಚ್ಚಾರಣೆಯನ್ನ ಮಾಡಿ. ತದನಂತರದಲ್ಲಿ ಮಂಗಳ ದ್ರವ್ಯಗಳಿಂದ ದೀಪ ಮತ್ತು ಕಡಲೆ ಕಾಳನ್ನ ಮಂಗಳ ದ್ರವ್ಯಗಳಿಂದ ಅಂದರೆ ವಿಭೂತಿ, ಗಂಧ, ಅಕ್ಷತೆ, ಅರಿಶಿಣ, ಕುಂಕುಮದಿಂದ ಅರ್ಚಿಸಿ ನಾನಾವಿಧ ಪತ್ರೆಗಳಿಂದ ಪುಷ್ಪಗಳಿಂದ ಅರ್ಚನೆಯನ್ನ ಮಾಡಿ ತದನಂತರದಲ್ಲಿ ಸುಗಂಧ ಭರಿತ ಗಂಧದ ಕಡ್ಡಿ, ಕರ್ಪೂರದ ಹಾರತಿ, ದೀಪದ ಬತ್ತಿಯನ್ನು ಬೆಳಗಿ ತದನಂತರದಲ್ಲಿ ವೀಳ್ಯದೆಲೆ, ಅಡಿಕೆ, ಯಥಾಶಕ್ತಿ ದಕ್ಷಿಣೆ ಮತ್ತು 2 ಬಾಳೆಹಣ್ಣುಗಳನ್ನು, ಸಾಧ್ಯವಾದರೆ ಸಿಹಿ ಪದಾರ್ಥಗಳನ್ನು ಅಂದರೆ ಪಾಯಸ, ತುಪ್ಪವನ್ನು ಸೇರಿಸಿ ನೈವೇದ್ಯವನ್ನು ಮಾಡಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದು. ಈ ರೀತಿ ಮಾಡಿದ ನಂತರದಲ್ಲಿ ಈ ಕ್ರಿಯೆಯನ್ನ ಗುರುವಾರದಲ್ಲಿ 3 ಗುರುವಾರಗಳು, 5 ಗುರುವಾರಗಳು, 9 ಗುರುವಾರಗಳು ನಿಮಗೆ ಶುಭ ಫಲಗಳು ಬರುವ ತದನಂತರದಲ್ಲಿ ನೀವು ಪೂಜೆ ಮಾಡಿದ ಕಡಲೆಕಾಳುಗಳನ್ನು ನಿಮ್ಮ ಗ್ರಾಮ, ನೀವು ವಾಸ ಮಾಡುವ ಗ್ರಾಮ ಅಥವಾ ಪಟ್ಟಣ ಅಥವಾ ನಗರ ಪ್ರದೇಶದಲ್ಲಿ ಯಾವುದಾದರೂ ಗುರುಮಠಗಳು, ಗುರುವಿನ ಸಾನ್ನಿಧ್ಯ, ಆರೂಢರು, ಅವಧೂತರು, ಸಿದ್ಧಪುರುಷರು ನೆಲೆಸಿರುವ ಮಠಗಳಿಗೆ ಹೋಗಿ ಕಡಲೆಕಾಳನ್ನ ದಾನ ಕೊಟ್ಟು ಬಂದಲ್ಲಿ ನಿಮ್ಮ ಸಮಸ್ತ ಗುರುವಿನಿಂದ ಬರುವ ದೋಷಗಳು ಪರಿಹಾರವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ವೀಕ್ಷಕರೇ, ನಿಮ್ಮ ಪಾಪಕರ್ಮಗಳು ಕಳೆದು ನಿಮ್ಮ ಜೀವನ ಪ್ರಜ್ವಲವಾಗುತ್ತದೆ. ವೀಕ್ಷಕರೇ, ಈ ತಂತ್ರ ಸಾರವನ್ನ ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ತಿಳಿಸಿ. ಶ್ರೀ ಮಹಾಗುರುವಿನ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ. ವೀಕ್ಷಕ ಮಿತ್ರರೇ, ನಿಮ್ಮ ಜನ್ಮ ಜಾತಕದ ದೋಷಗಳಿಗೆ, ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.